ಬೇಕು. ಏನೇ ಬರ್ಲಿ, ಏನೇ ಬರ್ಲಿ, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರ್ಲಿ, ಏನೇ ಬರ್ಲಿ. ಪೌರ ನೌಕರ ಕಾರ್ಮಿಕ ಸಂಘಕ್ಕೆ, ಪೌರರ ನೌಕರ ಸಂಘಕ್ಕೆ, ಪೌರ ಕಾರ್ಮಿಕರನ್ನು ನೌಕರರಂತೆ ಪರಿಗಣಿಸಲೇಬೇಕು. ಇಡೀ ರಾಜ್ಯದಲ್ಲಿ ಈ ಮುಷ್ಕರ ನಡೀತಾ ಇದೆ. ಇವತ್ತು ಮೂರನೇ ದಿನ ಕಾಲಿಟ್ಟಿದ್ದು. ಅದರ ಭಾಗವಾಗಿ ತಿರುವಾಳ ಪಟ್ಟಣದಲ್ಲಿ ಕೂಡ ಪಟ್ಟಣ ಪಂಚಾಯತಿ ಸಿಬ್ಬಂದಿಗಳು ಪಟ್ಟಣ ಪಂಚಾಯತಿ ಮುಂದ ಆವರಣದಲ್ಲಿ ಇವತ್ತು ಮೂರನೇ ದಿನಕ್ಕೆ ಈ ಹೋರಾಟ ಕಾಲಿಟ್ಟಿದೆ. ಆ ಹೋರಾಟದಾಗ ನಮ್ಮನ್ನು ಕೂಡ ಭಾಗವಹಿಸ್ರಿ, ಬೆಂಬಲ ಕೊಡ್ರಿ ಅಂತ ಹೇಳಿ ಕರೆದಾರ. ಆ ಹೋರಾಟ ನಿಮಿತ್ತವಾಗಿ ನಾವು ಇಲ್ಲಿ ಕೆಲವು ವಿಷಯಗಳು ಮಾತಾಡ್ತೀವಿ. ಸಾಮಾನ್ಯವಾಗಿ ಇವರು ಎಂಟು ಬೇಡಿಕೆಗಳನ್ನು ಇಟ್ಕೊಂಡು ಹೋರಾಟಗಳು ಮಾಡ್ತಾ ಇದ್ದಾರೆ. ಈ ಹೋರಾಟ ಅಂದ್ರೆ ಏನಂದ್ರೆ ಅವ್ರಿಗೆ, ಇವರು ಪೌರ ಕಾರ್ಮಿಕರು ಅಂದ್ರೆ ಪಂಚಾಯತಿ ಒಳಗೆ ಕೆಲಸ ಮಾಡೋಂತ ಎಲ್ಲ ಪೌರಿಕರು ಕಾರ್ಮಿಕರು. ಇವ್ರನ್ನ ಹೊರಗುತ್ತಿಗೆ ಆಧಾರದ ಮೇಲೆ ಏನ್ ತಗೊಂತಾರ, ಅದು ನನ್ನ ಮಟ್ಟಿಗೆ ಅನಿಷ್ಟ ಪದ್ಧತಿ ಅಂತೇಳಿ. ಯಾಕಂದ್ರೆ ಆ ಸರ್ಕಾರ ಅದನ್ನ ತೆಗೆದು ಹೊರಗುತ್ತಿಗೆ ಪದ್ಧತಿನ ತೆಗಿಬೇಕು, ಇವ್ರನ್ನೆಲ್ಲ ಕಾರ್ಮಿಕರನ್ನ ಕಾಯಂ ಮಾಡಿಸ್ಬೇಕು, ಆ ನಂತರ ಇವನ್ನೆಲ್ಲ ನೌಕರರು ಅಂತೇಳಿ ಪರಿಗಣಿಸಬೇಕು. ಇದು ಒಂದು ದೊಡ್ಡ ಬೇಡಿಕೆಯಾಗಿ ಆ ಹೋರಾಟದ ಪ್ರಮುಖ ಆದ. ಕೆಲವು ಈಗ ದಿನಗೂಲಿ ಮಾಡ್ತಿರ್ತಾರ, ಸಾಮಾನ್ಯ ಕೆಲಸಕ್ಕೆ ಸಾಮಾನ್ಯ ವೇತನ ಬೇಕು, ಇದು ಜಾರಿ ಆಗ್ಬೇಕು ನಮ್ಗೆ. ಸಮಾನತೆ, ಅದೇ ಸಮಾನ ಅದು ಬೇಕು, ವೇತನ ಬೇಕು. ಯಾಕಂದ್ರೆ ಪ್ರತಿದಿನ ನಾವೇನು ಕೆಲಸ ಮಾಡ್ತಿರ್ತೀವಿ, ಅವ್ರವ್ರ ಕೆಲ್ಸಕ್ಕೆ ಗುಣ ಅನ್ವಯ ಆಗಿ ಅವ್ರಿಗೆ ಏನ್ ಪಗಾರ ಕೊಡ್ತೀವಿ ಸಾಮಾನ್ಯವಾಗಿ ಕೊಡ್ಲೇಬೇಕಂಬುದು ಒಂದು ದೊಡ್ಡ ಮಟ್ಟಿಗೆ ಒಂದು ಹೋರಾಟ ಅದ ಅದು. ಆ ಹೋರಾಟ ಯೋಜನೆ ಅಡಿಯಲ್ಲಿ ಇವೆಲ್ಲರೂ ಆಮೇಲೆ ಇವ್ರಿಗೆ ಈಗ ನೋಡ್ರಿ, ಮೊದ್ಲೇನಿತ್ತು, ಗುಡಿಸ್ಲಿ ಲೆಕ್ಕದಾಗ ಆಯ್ತು, ಶೆಡ್ ಲೆಕ್ಕದಾಯ್ತು, ಏನೇ ಒಂದು ಕೆಲಸ ಮಾಡ್ತಾರೆ ಅಂದ್ರೆ 7,50,000 ದುಡ್ಡಿನ ವ್ಯವಸ್ಥೆ ಇತ್ತು. ಇವಾಗ ಅದೇನಾಗ್ಯದ ಅಂದ್ರೆ 15 ಲಕ್ಷಕ್ಕ, 15 ಲಕ್ಷಕ್ಕ ಏರಿಕೆ ಮಾಡ್ರಿ ಅಂತೇಳಿ ಅದೊಂದು ಪ್ರಮುಖವಾಗಿ ಒಂದು ಬೇಡಿಕೆ ಅದ. ಆ ಬೇಡಿಕೆ ಜೊತೆಗಾಗಿ ಇವರು ಏನು ಕೆಲಸ ಮಾಡೋ ಸ್ಥಳಗಳಲ್ಲಿ ಏನು ಸ್ವಚ್ಛತೆ ಮಾಡ್ತಾರ, ತಮ್ಮ ತಮ್ಮ ಕೆಲಸಗಳನ್ನು ಬಂದ್ ಮಾಡ್ಕೊಂಡು ಈ ಹೋರಾಟಗಳು ಮಾಡಿದ್ರೆ ಒಂದು ಹೋರಾಟ ಒಂದು ದೊಡ್ಡ ಮಟ್ಟಿಗೆ ಆಗುತ್ತೆ ಅಂತ ನಮ್ದು. ಹಂಗಾಗಿ ಇಷ್ಟತನ ಈ ಹೋರಾಟದಾಗ ನಮ್ಗೆ ಮಾತಾಡಕ್ಕೂ ಅವಕಾಶ ಇದೆ, ಇನ್ನು ಮಾತಾಡಕ್ ಹೆಚ್ಚಿನ ಸಮಯ ಐತಿ ಮಾತಾಡಕ. ಆದ್ರೆ ಈ ಹೋರಾಟದಾಗ ಬರೀ ಮಾತಾಡಬೇಕಂಬುದಷ್ಟ ಅಂತಲ್ಲ, ಹೋರಾಟ ಗೆಲ್ಬೇಕಂದ್ರೆ ಎಲ್ಲಾರ್ಗು ಒಂದು ಪರಿಕಲ್ಪನೆ, ಒಂದು ಗುರಿ ಎಲ್ಲಿರ್ಬೇಕಂದ್ರೆ ನಮ್ಮ ವೇದಿಕೆ ಹತ್ರ ಇರಬೇಕು. ಆ ವೇದಿಕೆದಾಗ ನಾವು ಎಲ್ಲಾರು ಇರ್ಬೇಕು. ಇಲ್ಲಿ ಏನ್ ದುಡಿತಕ್ಕಂತ ಅದ್ರಲ್ಲಿ ಅದೇ ಎಲ್ಲಾರು ಇರ್ಬೇಕು. ಇದ್ರಾಗ ಕೆಲವು ನೀರು ಸರಬರಾಜು ಮಾಡೋರು ಪೌರ ಕಾರ್ಮಿಕರು ಇಲ್ಲ, ಬೇರೆ ಕಾರ್ಮಿಕರು ಇಲ್ಲ. ಅವ್ರು ಕಾಯಂ ಆಗಿಲ್ಲ ಅಂದ್ರೆ ನಮಗ್ ಕಾಯಂ ಆಗಿಲ್ಲ ಅಂತೇಳಿ ಅವರು ಕೂಡ ಈ ಹೋರಾಟದಾಗ ಭಾಗವಹಿಸ್ಬೇಕು.
ಹೋರಾಟದ ಎಲ್ಲರೂ ಭಾಗವಹಿಸಿದ್ರೆ ನಿಮ್ಮೊಂದು ಒಗ್ಗಟ್ಟಿನ ಒಂದು ಐಕ್ಯತೆ ಅಲ್ಲಿ ಪ್ರದರ್ಶನ ಆಗುತ್ತ. ಇಲ್ಲಿ ಯಾಕೆ ಹೇಳ್ತಾರ ಅಂದ್ರೆ ಸಂಘ ಶಕ್ತಿ ಒಂದು ಸಿಂಹ ಶಕ್ತಿ ಅಂತೇಳಿ. ಇಲ್ಲಿ ಅಂಬೇಡ್ಕರ್ ಇನ್ನೊಂದು ಮಾತು ಹೇಳ್ತಾರ, ಇಲ್ಲಿ ಬಲಿ ಕೊಡೋದು ಯಾರಿಗನ ಅಂದ್ರೆ ಯಾರು ಕೊಡ್ತಾರ? ಕೂರಿಗೆ ಕೋಣಕ್ಕ ಇವ್ ಕೊಡ್ತಾರ, ಅದೇ ಸಿಂಹಗಳು ಕೊಡಕ್ ಆಗ್ತಾನೆ. ಹಂಗಾಗಿ ಸಂಘಟನೆ ಅಂದ್ರೆ ಒಂದು ಸಿಂಹ ಶಕ್ತಿ ಇರ್ತದೆ. ಎಲ್ಲರೂ ಒಗ್ಗಟ್ಟಿಂದ ಇಲ್ಲಿ ಹೋರಾಟಕ್ಕೆ ನೀವು ಬೆಂಬಲವಾಗಿ ಇಲ್ಲಿ ನಿಂತ್ರೆ, ಸ್ಟೇಜ್ ನಲ್ಲಿ ನಿಂತ್ರೆ ಈ ಹೋರಾಟನ ನಿಮ್ಗೆ ಸರ್ಕಾರ ಮಟ್ಟಕ್ಕೆ ಹೋಗುತ್ತ. ಇಲ್ಲಿ ಲೋಕಲ್ ಇರುವಂತ ಜನಪ್ರತಿನಿಧಿಗಳು ನಿಮ್ಗೆ ಅಧ್ಯಕ್ಷ ಉಪಾಧ್ಯಕ್ಷರು ಏನ್ ಮಾಡಾರಲ್ಲ ನಿಮ್ಗೆ. ಇಲ್ಲಿ ಮಾಡ್ಬೇಕಂದ್ರೆ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಅಂದ್ರೆ ಮುಖ್ಯಮಂತ್ರಿ ಹೋಗ್ಬೇಕು. ನೀವು ಎಲ್ಲಿ ಏನ್ ಎಷ್ಟು ಮಾಡಿದ್ರು ನಿಮ್ಮ ಮನೆಗಳು ರಾಜ್ಯ ಸರ್ಕಾರ ತಲುಪಬೇಕು. ಎಲ್ಲ ಇಡೀ ರಾಜ್ಯ ತುಂಬಾ ಈ ಹೋರಾಟ ಯಶಸ್ವಿ ಆಗ್ಲಿ ಅಂತೇಳಿ. ಆಮೇಲೆ ನೀವೆಲ್ಲ ಇಲ್ಲಿ ಕುಂತ್ರಿ, ಆ ಹೋರಾಟ ಅಂದ್ರೆ ಏನಂತೇಳಿ ಕೆಲವು ಮಂದಿಗೆ ಗೊತ್ತಾಗ್ಲಿ. ನಿಮ್ಮ ನೌಕರರ ಇದ್ರಾಗ ನಿಮ್ಮ ಇದ್ರಾಗೂ ಹೋರಾಟ ಅದ. ನಿಮ್ ಪಂಚಾಯತಿ ಕೆಲಸ ಮಾಡೋದ್ರೆ PDO ಇರ್ಬೋದು, ಬೇರೆ ಇರ್ಬೋದು, CIT ಸಂಘಟನೆಯಾಗ ಅವ್ರು ಕೂಡ ಅಪ್ಡೇಟ್ ಆದಾರ. ಹೋರಾಟಗಳಾಯ್ತು, ಮೀಟಿಂಗ್ ನಾಗ ಭಾಗವಹಿಸ್ತಾರ. ನಮ್ಮ ಕಡೆ ಅಷ್ಟ ನೀವಿಲ್ಲ, ಆದ್ರೆ ಶಿರೂರು, ರಾಯಚೂರು ಎಲ್ಲ ಇದಾರೆ. ಪ್ರತಿಯೊಂದು ಹೋರಾಟಕ್ಕ ಒಂದು ಸಮಿತಿ, ರಾಜ್ಯ ಸಮಿತಿ ಏನು ಮಾರ್ಗದರ್ಶನ ಕೊಡ್ತಾ ಅದ್ರ ಮುಖಾಂತರ ಈ ಹೋರಾಟಗಳು ಆಗ್ತಿರ್ತಾವ. ಹಂಗಾಗಿ ಇವ್ರಿಗೆಲ್ಲ ಯಾರ್ಯಾರಿಗೆ ಕಾಯಂ ಆಗಿಲ್ಲ ಇವ್ರಿಗೆಲ್ಲ ಕಾಯಂ ಆಗ್ಲಿ. ಇವ್ರ ಎಂಟು ಬೇಡಿಕೆಗಳನ್ನು ಏನ್ ಬೇಡಿಕೆ ಇಟ್ಕೊಂಡು ಹೋರಾಟ ಮಾಡ್ತಾರ, ಇವ್ರ ಹೋರಾಟ ಯಶಸ್ವಿ ಆಗ್ಲಿ. ಆಮೇಲೆ ಇವ್ರ ಹೋರಾಟಕ್ಕ ನಮ್ದು ಬೆಂಬಲ ಇದ್ದೇ ಇರ್ತೈತಿ. ಇವತ್ತು ಮೂರನೇ ದಿನಕ್ಕೆ ನಾವು ಬಂದು ಬೆಂಬಲ ಕೊಡ್ತೀವಿ. ಮತ್ತೆ ಈ ಹೋರಾಟ ಹಿಂಗೆ ಮುಂದುವರೆದ್ರು ಮತ್ತೆ ನಾವು ಬೆಂಬಲ ಕೊಡ್ತೀವಿ. ಇಡೀ ರಾಜ್ಯ ತುಂಬಾ ಈ ಹೋರಾಟದಾಗ CIT ಸಂಘಟನೆ ಕೂಡ ಬೆಂಬಲ ಕೊಟ್ಟೈತೆ ಅಂತೇಳಿ ಇಲ್ಲಿ ನನಗೆ ಮಾತಾಡಕ ಅವಕಾಶ ಮಾಡಿಕೊಟ್ಟಿದ್ದ ಈ ಸಂಘದ ಅಧ್ಯಕ್ಷರು, ಆಮೇಲೆ ಈ ಸಂಘದ ಎಲ್ಲ ಸದಸ್ಯರು, ಇಲ್ಲೇನು ಈ ಎಲ್ಲ ಒಂದು ಈ ಸಂಕಲ್ಪ ತಗೊಂಡು ಕುಂತ್ರಿ ಎಲ್ಲರಿಗೂ ನಾನು ವಂದಿಸ್ತಾ ನಾನು ಎರಡು ಮಾತು ನಾನು ಮುಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಮನೋಹರ್ ಭಾಯ್ ಅವರು. ಮುಂದೆ ಹೋರಾಟ ಮುಂದೆ ಆಡಿದ್ದಾರೆ. ನಮ್ಮ ಸಂಘದ ಪರವಾಗಿ ಧನ್ಯವಾದಗಳು ಮನೋಹರ್ ಭಾಯ್ ಅವರು. ಇನ್ನೊಬ್ಬರು ವ್ಯಕ್ತಿ ಬಂದಿದ್ದಾರೆ, ಶಾಂತ ಮುತ್ತಯ್ಯ ಗುರುಗಳು.